ಎಲ್ರಿಗೂ ನಮಸ್ಕಾರ. ಇಂದ್ರಧನು ಆಸ್ಟ್ರೋ ಕೇರ್ಗೆ ಸ್ವಾಗತ. ಎಲ್ರಿಗೂ ಆಸೆ ಇರುತ್ತೆ, ನಾನು ಸಹ ಚೆನ್ನಾಗಿ ಫಿಟ್ಟಾಗಿ ಸ್ಲಿಮ್ ಆಗಿ ಕಾಣಿಸ್ಬೇಕು. ಆದರೆ ಕೆಲವರಿಗೆ ಒಂದು ಫೋರ್ಟಿ ಆದ ನಂತರ ಅಥವಾ ಕೆಲವರಿಗೆ ಥರ್ಟಿ ಆದ ನಂತರ ಅಥವಾ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ, ಟೀನೇಜ್ ಮಕ್ಕಳಲ್ಲಿ ಈ ಒಂದು ದೇಹದ ತೂಕ ಹೆಚ್ಚಾಗ್ತಕ್ಕಂಥದ್ದು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ವಿಪರೀತವಾಗಿ ದೇಹದ ತೂಕ ಒಮ್ಮಿಂದೊಮ್ಮೆಲೆ ಹೆಚ್ಚಾಗ್ತಕ್ಕಂಥದ್ದು ಅಥವಾ ತುಂಬ ದಪ್ಪನಾಗಿ ಕಾಣಿಸ್ತಕ್ಕಂಥದ್ದು, ದೇಹದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬೊಜ್ಜು ಕಾಣಿಸ್ತಕ್ಕಂಥದ್ದು. ಆಗ ಕೆಲವರು ಈ ಒಂದು ಕಾರಣದಿಂದ ಡಿಪ್ರೆಷನ್ ಸ್ಥಿತಿಗೂ ಹೊರಟೋಗ್ಬಿಡ್ತಾರೆ. ಅಂದರೆ ನಾಲ್ಕು ಜನರ ಜೊತೆ ಬೆರೆಯೋಕ್ಕಾಗಲ್ಲ, ಬೇಕಾಗಿರೋ ಬಟ್ಟೆನ ಹಾಕೋಕ್ಕಾಗಲ್ಲ, ಅಥವಾ ಫಂಕ್ಷನ್ಗಳಿಗೆ ಹೋದಾಗ ಯಾರಾದರೂ ಇನ್ನು ಸಾಕು ದಪ್ಪ ಆಗಬೇಡ ಅಂತ ಅಂದಾಗ ತುಂಬ ಮುಜುಗರದ ಪರಿಸ್ಥಿತಿಯನ್ನು ಎದುರಿಸ್ಬೇಕಾಗತ್ತೆ. ಅಲ್ಲದೆ ನೋಡಿಕೊಂಡಾಗ ತಮ್ಮನ್ನು ತಾವು ಅವ್ರಿಗಿಂತ ನಾನು ಎಷ್ಟು ದಪ್ಪ ಇದ್ದೀನಲ್ಲ ಅಂತ ಅನಿಸುತ್ತೆ. ಜೊತೆಗೆ ದಪ್ಪನಾದಾಗ ಫೋಟೋಗಳಲ್ಲಿ ಚೆನ್ನಾಗಿ ಫೋಟೋಕ್ಕೆ ಪೋಸ್ ಕೊಡೋಕ್ಕಾಗಲ್ಲ. ಯಾಕೆ ಅಂತಂದರೆ ದೇಹವನ್ನು ಮರೆಮಾಚಿ ನಿಂತ್ಕೋಬೇಕಾಗತ್ತೆ. ಈ ರೀತಿ ಅನೇಕ ಕಷ್ಟಗಳನ್ನು, ದೇಹಕ್ಕೆ ಕಾಯಿಲೆ ಅಂತೂ ಬರುತ್ತೆ, ಮತ್ತು ಎಲ್ಲಾದರೂ ಸ್ವಲ್ಪ ದೂರ ನಡೆದಾಗ ಸುಸ್ತಾಗುತ್ತೆ. ಈ ರೀತಿ ದೇಹ ಅನೇಕ ಕಷ್ಟಗಳನ್ನು ಎದುರಿಸೋದ್ರ ಜೊತೆಗೆ ಸಾಮಾಜಿಕವಾಗಿ ಅಥವಾ ಫ್ರೆಂಡ್ ಸರ್ಕಲಲ್ಲೂ ಸಹಿತ ಮುಜುಗರವನ್ನು ಎದುರಿಸಬೇಕಾಗತ್ತೆ. ಆದರೆ ಈ ರೀತಿ ದಪ್ಪ ಆಗ್ತಕ್ಕಂಥದ್ದು ಅಥವಾ ದೇಹದ ತೂಕ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ದೇಹದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬೊಜ್ಜು ಕಾಣಿಸ್ಕೊಳ್ತಕ್ಕಂಥದ್ದು, ಹಾಗಾದರೆ ಯಾವ ಒಂದು ಯಾವ ಗ್ರಹ ನಮಗೆ ದೇಹದ ತೂಕವನ್ನು ಅಥವಾ ದೇಹದ ಬೊಜ್ಜನ್ನು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಅಥವಾ ದೇಹದಲ್ಲಿ ಬೊಜ್ಜು ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗೋ ಹೆಚ್ಚಾಗ್ತಕ್ಕಂಥದ್ದನ್ನು ತೋರಿಸುತ್ತೆ. ಹಾಗಾದರೆ ಯಾವ ಗ್ರಹ ತೂಕ ಇಳಿಕೆಗೆ ಸಹಾಯ ಮಾಡುತ್ತೆ ಅಥವಾ ನಾವು ಸಹ ಸ್ಲಿಮ್ ಆಗ್ಬೋದು, ಫಿಟ್ ಆಗ್ಬೋದು ಅನ್ನೋದನ್ನು ತೋರಿಸುತ್ತೆ. ಅದನ್ನು ನಾವು ಒಂದು ಕುಂಡ್ಲಿ ಮೂಲಕ ನೋಡೋಣ, ಒಂದು ಎಕ್ಸಾಂಪಲ್ ಮೂಲಕ ನೋಡೋಣ.
ಅದರಂತೆ ಹಾಗಾದರೆ ಮೊಟ್ಟ ಮೊದಲು ಕುಂಡ್ಲಿಯ ಒಂದು ವಿಶ್ಲೇಷಣೆ ಮಾಡೋದಕ್ಕಿಂತ ಮೊದಲು ಹಾಗಾದರೆ ಯಾವ ಗ್ರಹ ತೂಕವನ್ನು ಹೆಚ್ಚು ಮಾಡುತ್ತೆ ಅಥವಾ ಯಾವ ಗ್ರಹದ ದಶಾಭುಕ್ತಿ ಬಂದಾಗ ತೂಕ ಹೆಚ್ಚಾಗತ್ತೆ? ಎಲ್ಲರಿಗೂ ಅದೇ ಗ್ರಹದ ದಶಾಭುಕ್ತಿ ಬರಬೇಕು ಅಂತೇನಿಲ್ಲ. ಮುಖ್ಯವಾಗಿ ಗುರುಗ್ರಹ. ಗುರುಗ್ರಹ ಬೃಹತ್ ಗ್ರಹ, ಅದಕ್ಕೆ ದೇಹವನ್ನು ಸಹಿತ ವಿಸ್ತಾರ ಮಾಡುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬರುತ್ತೆ, ಥೈರಾಯ್ಡ್ ಬರ್ಬೋದು, ಕೆಲವರಿಗೆ ಶುಗರ್ ಬರ್ಬೋದು. ಅಂದರೆ ದೇಹದ ತೂಕ ಹೆಚ್ಚಾಗೋದ್ರಿಂದ ಗುರುಗ್ರಹದ ಒಂದು ನಕಾರಾತ್ಮಕ ಕಾರಕತ್ವದಿಂದ ದೇಹದಲ್ಲಿ ಬೊಜ್ಜು ಅಥವಾ ತೂಕ ಜಾಸ್ತಿ ಆಗತ್ತೆ. ಹಾಗಾದರೆ ಅಂದರೆ ಭಾಳ ಜನ ಅಂದ್ಕೊಂಡಿರ್ತಾರೆ ಗುರುಗ್ರಹ ಅಂತಂದರೆ ತುಂಬ ಶ್ರೇಷ್ಠ ಗ್ರಹ, ಒಳ್ಳೆಯದನ್ನು ಮಾತ್ರ ಕೊಡುತ್ತೆ. ಪ್ರತಿಯೊಂದು ಗ್ರಹದಲ್ಲಿನೂ ನೆಗೆಟಿವ್ ಎನರ್ಜಿ ಇದೆ, ಪಾಸಿಟಿವ್ ಎನರ್ಜಿ ಇದೆ. ನಾವು ಯಾವುದನ್ನು ನಮಗೆ ನಾವು ಉಪಯೋಗಿಸ್ಕೊಳ್ತೇವೆ, ಅಂದರೆ ಯಾವ ಎನರ್ಜಿಯನ್ನು ಆ ಗ್ರಹದಿಂದ ನಾವು ತೆಗೆದುಕೊಳ್ತೇವೆ, ಹೆಚ್ಚು ಮಾಡ್ಕೊಳ್ತೇವೆ ಅನ್ನೋದ್ರ ಮೇಲೆ ಹೋಗುತ್ತೆ. ಅದೇ ರೀತಿ ಗುರುಗ್ರಹದ ದಶಾಭುಕ್ತಿಗಳು ಬಂದಾಗ ವ್ಯಕ್ತಿಯ ತೂಕ ಹೆಚ್ಚಾಗತ್ತೆ, ವ್ಯಕ್ತಿ ಬೊಜ್ಜು ಹೆಚ್ಚಾಗತ್ತೆ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಆದರೆ ಎಲ್ಲರಿಗೂ ಗುರುಗ್ರಹದ ದಶಾಭುಕ್ತಿ ಬಂದಾಗ ಎಲ್ರಿಗೂ ತೂಕ ಹೆಚ್ಚಾಗತ್ತೆ ಅಂತಲ್ಲ. ಆದರೆ ಯಾರಿಗೆ ಅಂತಂದರೆ ಗುರು ಒಂದು ವೇಳೆ ಕುಂಡಲಿಯಲ್ಲಿ ನಕಾರಾತ್ಮಕವಾದಂತಹ ಒಂದು ಮನೆಗಳಲ್ಲಿ ಕುಳಿತಾಗ ಅಥವಾ ದೋಷಪೂರ್ಣ ಸ್ಥಿತಿಯಲ್ಲಿ ಕುಳಿತಾಗ ಈ ಒಂದು ಸಮಸ್ಯೆ ವ್ಯಕ್ತಿಗೆ ಎದುರಾಗತ್ತೆ. ಗುರುಗ್ರಹದಿಂದ ಆ ಮನೆಯ ಕುರಿತಾದಂತಹ ನಕಾರಾತ್ಮಕ ಸಮಸ್ಯೆಗಳು ವ್ಯಕ್ತಿ ಎದುರಿಸಬೇಕಾಗತ್ತೆ. ಆದರೆ ಕೆಲವರಿಗೆ ದೇಹದ ತೂಕ ಹೆಚ್ಚಾಗುವಂಥ ಸಮಸ್ಯೆಯನ್ನು, ಬೊಜ್ಜು ಹೆಚ್ಚಾಗ್ತಕ್ಕಂಥ ಸಮಸ್ಯೆಯನ್ನು ಎದುರಿಸ್ಬೇಕಾಗತ್ತೆ. ಅದೇ ರೀತಿ ಹಾಗಾದರೆ ನಮಗೆ ಫಿಟ್ ಆ್ಯಂಡ್ ಫೈನ್ ಇರೋಕ್ಕೆ ಮತ್ತು ದೇಹದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಎನರ್ಜೆಟಿಕ್ ಆಗೋದಕ್ಕೆ ಯಾವ ಗ್ರಹ ಹೆಲ್ಪ್ ಮಾಡತ್ತೆ? ಅದು ಮಂಗಳ ಗ್ರಹ. ಮಂಗಳ ಗ್ರಹ, ಅದಕ್ಕೆ ಮಂಗಳ ಗ್ರಹ ಎನರ್ಜಿಯನ್ನು ಸೂಚಿಸುತ್ತೆ, ನಮ್ಮ ಒಂದು ಬ್ಲಡ್ ಫ್ಲೋವನ್ನು ಸೂಚಿಸುತ್ತೆ, ಮತ್ತು ನಮ್ಮ ಇಮ್ಯುನಿಟಿಯನ್ನು ಸೂಚಿಸುತ್ತೆ. ಹಾಗೆಯೇ ನಾವು ಮಾಡ್ ಮಾಡ್ತಕ್ಕಂತಹ ಕಸರತ್ತು, ಎಕ್ಸಸೈಸು ಅಥವಾ ವರ್ಕೌಟು, ವಾಕಿಂಗು ಇದನ್ನೆಲ್ಲವನ್ನು ಸೂಚಿಸುತ್ತೆ.
ಅದಕ್ಕೆ ಮಂಗಳನ ಎನರ್ಜಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಗುರುವಿನ ಈ ನಕಾರಾತ್ಮಕ ಎನರ್ಜಿಯನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು. ಹಾಗಾದರೆ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಮಂಗಳನ ಎನರ್ಜಿ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಇದರ ಬಗ್ಗೆ ರೆಮಿಡೀಸ್ಗಳ ಬಗ್ಗೆ ಬೇರೆ ಬೇರೆ ವಿಡಿಯೋದಲ್ಲಿ ತಾವು ವೀಕ್ಷಿಸ್ಬೋದು. ಅಂದರೆ ಇಂದ್ರಧನುಹು ಅಸ್ಟ್ರೋಕೇರ್ನ ಅದು ಪ್ಲೇ ಲಿಸ್ಟಲ್ಲಿ ಹೋದಾಗ ನಿಮಗೆ ಗುರುಗ್ರಹಕ್ಕೆ ಸಂಬಂಧಪಟ್ಟಂತಹ ರೆಮಿಡಿ ಅಥವಾ ಕುಜಗ್ರಹಕ್ಕೆ ಸಂಬಂಧಪಟ್ಟಂತಹ ರೆಮಿಡಿ ಸಿಗುತ್ತೆ. ಅದರ ಜೊತೆಯಲ್ಲಿ ಈಗ ನಾವು ಕುಂಡ್ಲಿಯ ವಿಶ್ಲೇಷಣೆ ಮಾಡೋದ್ರ ಜೊತೆಗೆ ಯಾವ ಥರ ನಾವು ತೂಕವನ್ನು ಇಳಿಕೆ ಮಾಡ್ಕೋಬೇಕು, ಇಳಿಕೆ ಇಳಿಕೆ ಮಾಡ್ಕೋಬೇಕು ಅಷ್ಟೇ ಅಲ್ಲ, ಪ್ರಾಕ್ಟಿಕಲ್ಲಾಗಿ ನಾವು ಇಳಿಬೇಕು, ಅದರ ಬಗ್ಗೆ ನೋಡೋಣ. ಇಲ್ಲಿ ಒಂದು ಒಬ್ಬರ ಕುಂಡ್ಲಿ, ಇವರು ದೇಹದ ತೂಕ ಜಾಸ್ತಿ ಆಗ್ತಾ ಇದೆ, ಬೊಜ್ಜು ದೇಹದಲ್ಲಿ ಜಾಸ್ತಿ ಆಗ್ತಾ ಇದೆ, ಏನು ಮಾಡೋದು ಅಂತ ಬಂದಿದ್ದರು. ಅದಕ್ಕೋಸ್ಕರ ಅವರ ಒಂದು ಕುಂಡಲಿಯನ್ನು ಇಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆದರೆ ಇಲ್ಲಿ ಡೇಟ್ ಆಫ್ ಬರ್ತು ಟೈಮನ್ನು ಕೊಡಲಾಗ್ತಾ ಇಲ್ಲ, ಒಬ್ಬರ ಒಂದು ವೈಯಕ್ತಿಕ ವಿಷಯದ ಗೌರವಕ್ಕಾಗಿ. ಅದಕ್ಕೆ ಇಲ್ಲಿ ಕುಂಡ್ಲಿ ಮಾತ್ರ ಹಾಕಲಾಗ್ತಾ ಇದೆ, ಹೇಗೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ. ಸರಿ, ಇಲ್ಲಿ ಈ ಕುಂಡ್ಲಿಯನ್ನು ನೋಡೋಣ ನಾವೀಗ. ಇಲ್ಲಿ ವೃಷಭ ಲಗ್ನದ ಇದು ಕುಂಡ್ಲಿ. ಇಲ್ಲಿ ಮೂರನೇ ಮನೆಯಲ್ಲಿ ಶನಿ, ಹಾಗೆಯೇ ಕನ್ಯಾದಲ್ಲಿ ಕೇತು, ತುಲಾದಲ್ಲಿ ಗುರು, ಹಾಗೆಯೇ ಬುಧ ಮತ್ತು ಸೂರ್ಯ ಧನು ರಾಶಿಯಲ್ಲಿ, ಹಾಗೆ ಮಕರದಲ್ಲಿ ಶುಕ್ರ, ಮೀನದಲ್ಲಿ ರಾಹು, ಹಾಗೆ ಮೇಷದಲ್ಲಿ ಕುಜ ಮತ್ತು ಚಂದ್ರ. ಈ ರೀತಿ ಗ್ರಹಗಳು ಕುಳಿತಿದೆ. ಹಾಗಾದರೆ ಇವರಿಗೆ ಯಾಕೆ ತೂಕ ಜಾಸ್ತಿ ಆಯಿತು, ಯಾಕೆ ತುಂಬ ದೇಹ ತುಂಬ ದೊಡ್ಡದಾಗಿ ಕಾಣಿಸ್ತು? ಆದರೆ ಇವರಿಗೆ ಕೇವಲ ಈಗ ಹದಿನೆಂಟು ವರ್ಷ, ಏನೋ ತರ್ಟಿ ಮೇಲಾದರೆ ಫೋರ್ಟಿ ಮೇಲಾದರೆ ಸ್ವಲ್ಪ ನ್ಯಾಚುರಲಿ ದಪ್ಪ ಆಗ್ತಾರೆ ಅಂತ ಹೇಳ್ಬೋದು, ಆಗಲೂ ಸಹ ದೇಹದ ತೂಕವನ್ನು ಇಳಿಸ್ಕೊಳ್ಬೋದು. ಆದರೆ ಹದಿನೆಂಟು ವರ್ಷ ಒಂದು ಟೀನೇಜಲ್ಲಿ ಅವರು ತುಂಬ ದಪ್ಪ ಆಗಿದ್ದಾರೆ. ಅದಕ್ಕೆ ಹಾಗಾದರೆ ಕಾರಣ ಏನಂತಂದರೆ, ಇಲ್ಲಿ ನಾವು ನೋಡ್ತೀವಿ ಗುರುಗ್ರಹ ಅಂದರೆ ದೇಹದ ತೂಕ ಹೆಚ್ಚಳಕ್ಕೆ ಕಾರಣವಾಗ್ತಕ್ಕಂತಹ ಗುರುಗ್ರಹ ಏನಾಗಿದೆ, ಆರನೇ ಮನೆಯಲ್ಲಿ ಕುಳಿತಿದೆ. ಆರನೇ ಮನೆ ರೋಗಸ್ಥಾನ, ಆರನೇ ಮನೆಯಲ್ಲಿ ಅದು ಕುಳಿತಿದೆ. ಮತ್ತು ಈ ಆರನೇ ಮನೆಯಲ್ಲಿ ಗುರುಗ್ರಹ ಕುಳಿತಿರೋದ್ರಿಂದ ಅಲ್ಲಿ ನ್ಯಾಚುರಲ್ಲಾಗಿ ಗುರುಗೆ ಅದು ಸೂಕ್ತ ಸ್ಥಾನ ಅಲ್ಲ.
ನಕಾರಾತ್ಮಕ ಮನೆಯಲ್ಲಿ ಅಂದರೆ ದುಸ್ಥಾನದ ಮನೆಯಲ್ಲಿ ಗುರು ಕುಳಿತಿದೆ. ಅದಕ್ಕೆ ಈಗ ಅವರಿಗೆ ನಡೀತಕ್ಕಂತಹ ದಶೆ ಏನಂತಂದರೆ ಶುಕ್ರ ದಶೆ ಎರಡು ಸಾವಿರದ ಮೂವತ್ತೆರಡರವರೆಗಿದೆ. ಹಾಗೆಯೇ ಗುರು ಭುಕ್ತಿ ಎರಡು ಸಾವಿರದ ಇಪ್ಪತ್ತೈದು ಜನವರಿವರೆಗಿದೆ. ಅಂತರ್ಭುಕ್ತಿ ಏನಂತಂದರೆ ಜುಲೈವರೆಗೆ ಇದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗುರುಗ್ರಹ ಏನಿದೆ, ಗುರುಗ್ರಹದ ಭುಕ್ತಿ ಏನಿದೆ ಅದು ಹಾಗಾದರೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು ಮೇದಿಂದ. ಅಂದರೆ ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ದೇಹದ ತೂಕ ತುಂಬ ಜಾಸ್ತಿ ಆಗೋಕ್ಕೆ ಪ್ರಾರಂಭ ಆಯಿತು, ಆಮೇಲೆ ಮತ್ತಷ್ಟು ಜಾಸ್ತಿ ಆಯಿತು. ಹಾಗಾದರೆ ಇದನ್ನು ಇಳಿಕೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇದೆನಾ? ಅದಕ್ಕೆ ಕಾರಣವಾಗಿರ್ತಕ್ಕಂತಹ ಮಂಗಳ ಗ್ರಹ ಎಲ್ಲಿದೆ? ಹನ್ನೆರಡನೇ ಮನೆಯಲ್ಲಿದೆ. ಅಂದರೆ ಅಗೇನ್ ಹಾಸ್ಪಿಟಲ್ ಸ್ಥಾನ, ಖರ್ಚಿನ ಸ್ಥಾನದಲ್ಲಿ ಮಂಗಳ ಗ್ರಹ ಇದೆ. ಮಂಗಳ ಗ್ರಹ ತನ್ನ ಸ್ವಂತ ಮನೆಯಲ್ಲಿ ಇದ್ದರೂ ಸಹ ದುಸ್ಥಾನವಾದಂಥ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಮಂಗಳ ತನ್ನ ಎನರ್ಜಿಯನ್ನು ಕಳ್ಕೊಂಡು ನಕಾರಾತ್ಮಕ ಎನರ್ಜಿಯನ್ನು ಕೊಡ್ತಾ ಇದೆ, ಮತ್ತು ತನ್ನ ಎನರ್ಜಿ ಮಂಗಳನ ಎನರ್ಜಿಯಲ್ಲಿ ಕಡಿಮೆ ಆಗಿಬಿಟ್ಟಿದೆ. ಜೊತೆಗೆ ಚಂದ್ರ ಸಹ ಅಲ್ಲಿ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದಾಗಿ ಮಾನಸಿಕವಾಗಿ ಅಂದರೆ ತಾನು ತೂಕವನ್ನು ಕಡಿಮೆ ಮಾಡ್ಕೋಬೇಕು, ನಿಜವಾಗಿ ನಾನು ನನ್ನ ನಾನು ಸ್ಲಿಮ್ ಆಗಬೇಕು, ಫಿಟ್ ಆಗಬೇಕು, ಫೈನ್ ಆಗಬೇಕು ಅಂತಕ್ಕಂತಹ ಭಾವನೆ ಏನಾಗ್ಬಿಡುತ್ತೆ ಅಲ್ಲಿ ಹೊರಟೋಗ್ಬಿಡತ್ತೆ. ಅಂದರೆ ಮನಸ್ಸು ಗಟ್ಟಿ ಆಗಲ್ಲ. ಅದಕ್ಕೆ ಈಗ ಇವರ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕಾದ್ರೆ ಮೊಟ್ಟ ಮೊದಲು ಇಲ್ಲಿ ಚಂದ್ರನನ್ನು, ಮನಸ್ಸನ್ನು ಸ್ಟ್ರಾಂಗ್ ಮಾಡ್ಕೋಬೇಕು. ಆ ನಂತರ ಇಲ್ಲಿ ಕುಜನ ಎನರ್ಜಿಯನ್ನು ಹೆಚ್ಚಿಸಬೇಕು. ಹಾಗಾದರೆ ಪ್ರತಿಯೊಬ್ಬರಿಗೂ ಸಹಿತ ಇರುತ್ತೆ. ಅಂದರೆ ತೂಕ ಜಾಸ್ತಿ ಆದವರಿಗೆ ತೂಕ ಕಡಿಮೆ ಮಾಡ್ಕೋಬೇಕು, ತುಂಬ ಜಾಸ್ತಿ ಆಗಿಬಿಟ್ಟಿದ್ದೀನಿ, ದಪ್ಪ ಆಗಿಬಿಟ್ಟಿದ್ದೀನಿ, ಯಾವ ಥರ ಮಾಡ್ಕೋಬೇಕು? ಮೊಟ್ಟ ಮೊದಲು ತೂಕ ಅನ್ನೋದು, ಹೆಚ್ಚಳ ಅನ್ನೋದು ಮೈಂಡಲ್ಲಿ. ಯಾಕೆ ಅಂತಂದರೆ ಗುರು ಗ್ರಹದ ಗುರುಗ್ರಹ ಸ್ವೀಟ್ ಅಂದರೆ ಸ್ವೀಟಿನ ಕಾರಕತ್ವ ಕಾರಕತ್ವ ಸಿಹಿಯ ಕಾರಕತ್ವ ಗುರು. ಅಂದರೆ ಆಗ ಅಂದರೆ ಈ ರೀತಿ ಕುಳಿತಾಗ ಗುರು ಸ್ವೀಟ್ ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. ಏನಂತಂದರೆ ಅದು ತಿನ್ನಬೇಕು, ಇದು ತಿನ್ನಬೇಕು, ಆ ಸ್ವೀಟ್ ತಿನ್ನಬೇಕು, ಈ ಸ್ವೀಟ್ ತಿನ್ನಬೇಕು.
Sweet ತಿಂತಾ ತಿಂತಾ, ಅದು ಸಕ್ಕರೆಯಿಂದ ಮಾಡಿದಂಥ ಸ್ವೀಟನ್ನು ತಿಂತಾ ತಿಂತಾ ದೇಹದ ತೂಕ ಜಾಸ್ತಿ ಆಗುತ್ತೆ. ಅದಕ್ಕೆ ಅಲ್ಲಿ ಬೆಲ್ಲದಿಂದ ಮಾಡಿದಂಥದ್ದು ಸ್ವಲ್ಪ ಸ್ವೀಟ್ ಕಡಿಮೆನೇ, ಅಂದರೆ ಅಪರೂಪಕ್ಕೊಮ್ಮೆ ತಿನ್ನೋದು ಒಳ್ಳೆಯದು. ಇಲ್ಲಿ ಮೊಟ್ಟ ಮೊದಲು ಸ್ವೀಟ್ ತಿನ್ನೋದನ್ನು ತೀರಾ ಕಡಿಮೆ ಮಾಡಬೇಕು. ಅದರಲ್ಲಂತೂ ಸಕ್ಕರೆಯಿಂದ ಮಾಡಿದಂಥ ಸ್ವೀಟು, ಇಷ್ಟಿಷ್ಟು ತುಪ್ಪ ಹೊಯ್ದು ಮಾಡಿದಂಥ ಸ್ವೀಟು, ಅಂದರೆ ಆ ಎಣ್ಣೆ ಹಾಕಿದ್ದು ಆ ಥರ ಸ್ವೀಟ್ಗಳನ್ನು ಅಲ್ಲಿ ಮೊಟ್ಟ ಮೊದಲು ಕಡಿಮೆ ಮಾಡಿ ಆಮೇಲೆ ನಿಧಾನವಾಗಿ ಅದರ ಮೇಲೆ ವಿಜಯ ಸಾಧಿಸ್ತಕ್ಕಂಥದ್ದು. ಆದರೆ ಮೊಟ್ಟ ಮೊದಲು ತೂಕ ತೂಕ ಎಲ್ಲಿ ಎಲ್ಲಿ ವಾಕಿಂಗ್ ಮಾಡಲ್ಲ ಅಥವಾ ಎಕ್ಸಸೈಸ್ ಮಾಡಲ್ಲ ಅಥವಾ ವರ್ಕೌಟ್ ಮಾಡಲ್ಲ, ದಿನ ಇಡೀ ಕುತ್ಕೊಂಡು ಕೆಲವ್ರಿಗೆ ಕೆಲಸ ಆಗತ್ತೆ, ಅಥವಾ ಮಕ್ಕಳಿಗೂ ಸ್ಕೂಲು ಕಾಲೇಜ್ ಅಂತ ಅಲ್ಲಿ ಕುತ್ಕೊಂಡೇ ಇರೋದಾಗತ್ತೆ. ಮತ್ತು ಈ ಮೊದಲಿನಂತೆ ಮಕ್ಕಳೆಲ್ಲ ಸೇರಿಕೊಂಡು ಈಗ ಆಟ ಆಡೋದು, ಅಂದರೆ ಎಲ್ಲರೂ ಸೇರಿಕೊಂಡು ಏನೋ ಒಂದು ಗ್ರೌಂಡಲ್ಲಿ ಆಟ ಆಡೋದು. ಆ ಹಳ್ಳಿಗಳಲ್ಲೆಲ್ಲ ಏನು ಮಾಡ್ತಿದ್ರು, ಮನೆಯ ಅಂಗಳ ಇರ್ತಿತ್ತು, ಅಲ್ಲೇ ಆಟ ಆಡ್ತಿದ್ರು. ಈಗ ಆಟ ಆಡೋದು ಸಹಿತ ಕಡಿಮೆ ಆಗಿಬಿಟ್ಟಿದೆ ಅಥವಾ ಇಲ್ಲ ಅಂತಲೇ ಹೇಳ್ಬೋದು. ಹೀಗಿರುವಾಗ ಮಕ್ಕಳಿಗೂ ಸಹಿತ ದೇಹದ ತೂಕ ಜಾಸ್ತಿ ಆಗುತ್ತೆ. ಆಗ ಮಕ್ಕಳಿಗೆ ಗೇಲಿ ಮಾಡಿದಾಗ ಮೊದಲಿಂದನೇ ಏನಾಗುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು ಡೆವಲಪ್ ಆಗುತ್ತೆ. ಏನಾದರೂ ಸಾಧನೆ ಮಾಡುವಲ್ಲಿ ಅದೇ ಅಡ್ಡ ಆಗುತ್ತೆ. ಅದಕ್ಕೆ ಅಲ್ಲಿ ಮೊಟ್ಟ ಮೊದಲು ಮನಸ್ಸು, ಮನಸ್ಸಿನಲ್ಲೇ ಬಂದಿರತಕ್ಕಂಥದ್ದು, ಏ ಯಾರ ವಾಕಿಂಗ್ ಮಾಡ್ತಾರೆ, ಏ ಯಾರು ವರ್ಕೌಟ್ ಮಾಡ್ತಾರೆ, ಏ ಯಾರು ಸ್ವೀಟ್ ತಿಂದೇ ಇರುತ್ತೆ, ಏ ಇರುವಷ್ಟು ಕಾಲ ತಿಂದು ಉಣ್ಕೊಂಡು ಚೆನ್ನಾಗಿರಬೇಕು, ಚೆನ್ನಾಗಿ ತಿನ್ನಬೇಕು, ನಮಗೆ ಕ್ಯಾಲ್ರಿ ಗಿಲ್ರಿ ಎಲ್ಲ ಸಂಬಂಧ ಇಲ್ಲ, ತಿನ್ಬೇಕು ಚೆನ್ನಾಗಿ. ಈ ರೀತಿ ಏನಾಗಿರುತ್ತೆ, ಮಕ್ಕಳು ಸಹಿತ ಚೆನ್ನಾಗಿ ತಿನ್ನು, ಚೆನ್ನಾಗಿ ಉಣ್ಣು ಅಂತ ಚೆನ್ನಾಗಿ ತಿನ್ನಿಸಿ ತಿನ್ನಿಸಿ ಮಕ್ಕಳನ್ನು ಸಹಿತ ದಪ್ಪ ಮಾಡಿ ಬಿಡ್ತಾರೆ. ಅಥವಾ ಮಕ್ಕಳು ತಮ್ಮ ಒಂದು ತಿನ್ನುವ ಇಚ್ಛೆಯಿಂದ ಅವರು ದಪ್ಪಗಾಗ್ತಾರೆ. ಅದಕ್ಕೋಸ್ಕರ ಮೊಟ್ಟ ಮೊದಲು ಎಲ್ಲಿ ಬರ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ. ಅದಕ್ಕೆ ಮೊಟ್ಟ ಮೊದಲು ಮನಸ್ಸನ್ನು ಸರಿ ಮಾಡ್ಕೋಬೇಕು. ಹಾಗಾದರೆ ಮನಸ್ಸನ್ನು ಒಂದು ಕಟ್ಟಿ ಹಾಕಿ ನಾನು ನಿಜವಾಗ್ಲೂ ತೂಕ ಇಳಿಕೆ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕು? ಅಲ್ಲಿ ನಾವು ನಮ್ಮ ಹಳೆಯ ಡ್ರೆಸ್ಸು ಎಲ್ಲೋ ಒಂದು ಮೂಲೆಯಲ್ಲಿ ಇರುತ್ತೆ, ಅದನ್ನು ಮೊದಲು ತೆಗೆದುಕೊಳ್ಳಿ. ಈಗಿರುವಂತಹ ಡ್ರೆಸ್ ತೆಗೆದುಕೊಳ್ಳಿ, ನೋಡಿ ಡಬಲ್ ಎಕ್ಸೆಲ್ಲೋ, ಎಕ್ಸೆಲ್ಲೋ, ಟ್ರಿಬಲ್ ಎಕ್ಸೆಲ್ಲೋ ಯಾವ ಎಕ್ಸೆಲ್ಲಲ್ಲಿದೆ ಅದರಿಂದ ಎಲ್ಗೆ ಎಮ್ಗೆ ತರುವಂತಕ್ಕಂಥದ್ದು. ಅದಕ್ಕೆ ಈ ಒಂದು ಡ್ರೆಸ್ನ ನಾನು ಹಾಕ್ಕೊಬೇಕು ಅಂದರೆ ಎಲ್ ಅಥವಾ ಎಮ್ ಇರ್ತಕ್ಕಂಥ ಡ್ರೆಸ್ಗೆ ನಾನು ಬರಲೇಬೇಕು. ಬಿ ಎಮ್ ಐ ಕ್ಯಾಲ್ಕುಲೇಟರ್ ಮುಖಾಂತರ ಎಷ್ಟು ಕೆ ಜಿ ನಾನು ಇಳಿಬೇಕು ಅಂತ ನೋಡ್ತಕ್ಕಂಥದ್ದು. ನನ್ನ ಹೈಟ್ಗೆ ಈಗಿರ್ತಕ್ಕಂತಹ ಒಂದು ವೇಟಿಗೆ ನಾನು ಎಷ್ಟು ಒಂದು ಕೆ ಜಿ ಇನ್ನೂ ಕಡಿಮೆ ಆಗಬೇಕು ಮೊದಲು ಚೆಕ್ ಮಾಡ್ಕೊಳ್ತಕ್ಕಂಥದ್ದು. ಏನು ಟಾರ್ಗೆಟ್ ಏನು ಟಾರ್ಗೆಟು ಈ ಡ್ರೆಸ್ನ ನಾನು ಹಾಕ್ಕೊಬೇಕು, ಆ ಮಟ್ಟಕ್ಕೆ ನಾನೇನಾಗಬೇಕು, ನನ್ನ ವೇಟನ್ನು ಲಾಸ್ ಮಾಡ್ಕೋಬೇಕು. ಆದರೆ ಹೆಲ್ದಿ ಅಂದರೆ ತುಂಬ ಗಡಿಬಿಡಿಯಲ್ಲಿ ತುಂಬ ಅವಸರ ಅವಸರವಾಗಿ ತೂಕ ಇಳಿಕೆ ಮಾಡ್ಕೋಬೇಕು ಅಂತ ಏನೇನೋ ಮಾಡಿಕೊಂಡು ಮತ್ತು ಕಾಯಿಲೆ ಮಾಡ್ಕೊಳ್ಳೋದಲ್ಲ. ಆದರೆ ತುಂಬ ಹೆಲ್ದಿಯಾಗಿ ಹೆಲ್ದಿ ವೇದಿಂದ ತೂಕವನ್ನು ಇಳಿಸ್ಕೊಳ್ತಕ್ಕಂಥದ್ದು. ಅದಕ್ಕೆ ಮಂಗಳ ಇಲ್ಲೂ ಸಹ ಇವ್ರಿಗೇನಾಗಿದೆ, ಮಂಗಳನ ಎನರ್ಜಿ ಕಡಿಮೆ ಇದೆ. ಅದಕ್ಕೆ ಫಸ್ಟು ಮನಸ್ಸು ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥದ್ದು ಬಟ್ಟೆ ಬಟ್ಟೆಯ ಮೂಲಕ. ನೆಕ್ಸ್ಟ್ ಏನು, ನೆಕ್ಸ್ಟು ಯಾಕೆ ಅಂತಂದರೆ ನಾಲ್ಕು ಜನ ತೂಕ ಇಳೀತು ಅಂತ ಅಂದಾಗ ಏನಾಗುತ್ತೆ, ಖುಷಿ ಆಗುತ್ತೆ. ಸರಿ, ಅಲ್ಲಿ ಕುಜನ ಎನರ್ಜಿ ಸಹಿತ ಬೇಕು. ಅದಕ್ಕೆ ವಾಕಿಂಗು, ಫಸ್ಟು ನಾನು ವಾಕಿಂಗ್ ಮಾಡಬೇಕು. ಅಥವಾ ಚಿಕ್ಕ ಪುಟ್ಟ ದೇಹ ದಪ್ಪಗಿರುತ್ತೆ, ಸುಸ್ತಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹತ್ತು ನಿಮಿಷ, ಆಮೇಲೆ ಹದಿನೈದು ನಿಮಿಷ, ಆಮೇಲೆ ಅರ್ಧ ಗಂಟೆ, ಈ ರೀತಿ ಏನು ಮಾಡ್ತಕ್ಕಂಥದ್ದು, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಎಕ್ಸಸೈಸ್ ಮಾಡ್ತಾ ನಿಧಾನವಾಗಿ ಆಮೇಲೆ ವರ್ಕೌಟ್ ಸಮಯವನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು. ಜಿಮ್ಗೆ ಹೋಗಬೇಕಂತಲ್ಲ, ಮನೆಯಲ್ಲೇ ಜಿಮ್ ಥರ ವರ್ಕೌಟ್ನು ಮಾಡ್ಬೋದು, ಕಾರ್ಡಿಯೋ ವರ್ಕೌಟ್ ಮಾಡ್ಬೋದು, ಅಥವಾ ಸಾದಾ ತೂಕ ಇಳಿಕೆಗೆ ಹೆಲ್ಪ್ ಮಾಡ್ತಕ್ಕಂತಹ ವರ್ಕೌಟ್ ಅಥವಾ ಎಕ್ಸಸೈಸ್ಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿ ಅಲ್ಲಿ ಕುಜನ ಎನರ್ಜಿನೂ ಜಾಸ್ತಿ ಆಗುತ್ತೆ. ಆಗ ಈ ಒಂದು ದೇಹದ ತೂಕ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಅದು ಕುಜದಶ ಕುಜ ಭುಕ್ತಿ ಬಂದಾಗ ಏರಿಕೆ ಆಗ್ತಾನೇ ಹೋಗುತ್ತೆ. ಮತ್ತೆ ಅದನ್ನು ಕಡಿಮೆ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ತುಂಬ ಜಾಸ್ತಿ ಆದಾಗ ತೂಕ ಕಡಿಮೆ ಮಾಡಬೇಕು ಅಂತಂದರೂ ಅಬ್ಬಾ ಆಗಲ್ಲ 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 ಅನಿಸುತ್ತೆ. ಅದಕ್ಕೆ ಮೊಟ್ಟ ಮೊದಲು ಟಾರ್ಗೆಟ್ ಇಟ್ಕೊಂಡು ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಕುಜನ ಎನರ್ಜಿ ಜಾಸ್ತಿ ಮಾಡಿಕೊಂಡು ನಮ್ಮನ್ನು ನಾವು ಫಿಟ್ಟಾಗಿ ಇರಿಸ್ಕೊಳ್ತಕ್ಕಂಥದ್ದು, ಮತ್ತು ಏನು ಒಂದು ಗುರುವಿನ ನಕಾರಾತ್ಮಕ ಎನರ್ಜಿಯನ್ನು ನಾವು ತೆಗೆದುಕೊಳ್ಳೋದಕ್ಕೆ, ಅಂದರೆ ಅದನ್ನು ನಾವು ಅದರಿಂದ ದೂರ ಇರೋದಕ್ಕೆ, ಅದರಿಂದ ನಮ್ಮನ್ನು ನಾವು ಸೇಫ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಕ್ರಮಗಳನ್ನು, ಅಂದರೆ ಸ್ವೀಟ್ ತಿಂದೇ ಇರೋದು, ಆ ಥರದ್ದೆಲ್ಲ ಕ್ರಮಗಳನ್ನು ನಾವು ಅನುಸರಿಸ್ತಕ್ಕಂಥದ್ದು. ಇದಾಗಿತ್ತು ಇವತ್ತು ನಾವು ಹೇಗೆ ನಾವು ಗುರುಗ್ರಹದಿಂದ ನಮ್ಮ ಒಂದು ನಾವು ನೋಡ್ತಕ್ಕಂಥದ್ದು ಕುಂಡ್ಲಿಯಲ್ಲಿ ನಮ್ಮ ತೂಕ ಯಾವ ಥರ ಜಾಸ್ತಿ ಆಗುತ್ತೆ, ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಸ್ಟೆಪ್ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.